ಅಂದಹಾಗೆ ಈ ಸೊಪ್ಪನ್ನ ನಾನು ಸ್ಯಾಂಕಿ ಟ್ಯಾಂಕಲ್ಲಿ ಬೆಳಗ್ಗೆ ವಾಕಿಂಗ್ ಹೋಗಿದ್ದೆ, ಅಲ್ಲಿ ಮರ ಇತ್ತು, ಹತ್ತು ಕಿತ್ಕೊಂಡು ಬಂದಿದ್ದೀನಿ ಈ ಸೊಪ್ಪನ್ನ. ಎಸ್, ಯುಗಾದಿ ಹಬ್ಬ ಇನ್ನೇನೋ ಕೆಲವೇ ದಿನದಲ್ಲಿ ಬರ್ತಾ ಇದೆ. ನಮ್ಗೆಲ್ಲರಿಗೂ ಹೊಸ ವರ್ಷ, ನ್ಯೂ ಇಯರ್. ಅಂದಹಾಗೆ ಈ ದಿನ ಎಲ್ಲರೂ ಕೂಡ ತಪ್ಪದೆ ಬೇವು ಬೆಲ್ಲನ ತಿಂತಾರೆ. ನಿಮಗೆ ಗೊತ್ತಾ ಒಂದು ವಿಷಯ, ಬೇವಿನ ಸೊಪ್ಪು ತಿನ್ನೋದ್ರಿಂದ ಎಷ್ಟು ಅಡ್ವಾಂಟೇಜ್ ಇದೆ ಅಂತ? ಬೇವು ಬೆಲ್ಲ ಎರಡೂ ಸೇರಿ ಇವತ್ತು ಟಾಪಿಕ್ ತಗೊಂಡು ಮಾಡೋಣ ಅನ್ಕೊಂಡೆ. ಬಟ್ ಬೇವಿನ ಸೊಪ್ಪು ಬೆಲ್ಲದ ಬಗ್ಗೆ ಎಷ್ಟೊಂದು ಮಾಹಿತಿ ಇದೆ ಅಂದರೆ ಒಂದೇ ದಿನ ಮಾಡಿದ್ರೆ ಕವರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ದಿನ ಬೇವಿನ ಸೊಪ್ಪು ತಿನ್ನೋದ್ರಿಂದ ಏನೆಲ್ಲ ನಮ್ಮ ದೇಹಕ್ಕೆ ಅಡ್ವಾಂಟೇಜಸ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಅದಕ್ಕಿಂತ ಮುಂಚೆ ತಪ್ಪದೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. By the way, Rajini updates ಅಂತ ನನ್ನ ಹೊಸ ಚಾನಲು. ಇನ್ನೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ಈ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಿಂದೆ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. Thank you. ಅಂದಹಾಗೆ ದೇವ್ರ ಕೆಲಸ ಆಗಿರ್ಬೋದು, ಇಲ್ಲ ವೈದ್ಯಕೀಯ ಕೆಲಸ ಆಗಿರ್ಬೋದು, ಯಾವಾಗಲೂ ಅಷ್ಟೇ ಬೇವಿನ ಸೊಪ್ಪು ಒಂದು ಹೆಜ್ಜೆ ಮುಂದೆನೇ ಇರುತ್ತೆ. ಅಂದಹಾಗೆ ಬೇವಿನ ಮರ, ಅದರಿಂದ ಬರೋ ಎಲೆಗಳು, ಹೂಗಳು, ಹಣ್ಣುಗಳು, ಗಾಳಿ ಪ್ರತಿಯೊಂದು ಕೂಡ ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟು. ಆ್ಯಕ್ಚುಲಿ ಯುಗಾದಿ ಹಬ್ಬದಿಂದ ಸ್ಟಾರ್ಟ್ ಮಾಡಿ ಇಡೀ ಚೈತ್ರ ಮಾಸ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎದ್ದು ಈ ಎಲೆಗಳನ್ನ ನೀವು ತಿಂತಾ ಬಂದರೆ ಇಡೀ ವರ್ಷ ಯಾವುದೇ ಕಾಯಿಲೆಯಿಂದ ನೀವು ಆರೋಗ್ಯವಾಗಿರ್ತೀರಾ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನನಗೂ ಅನುಭವ ಇದೆ. ಏನು ಗೊತ್ತಾ, ಆಯುರ್ವೇದಿಕಲ್ಲಿ ಇದನ್ನ ಮಾತ್ರೆ ಥರ ಕೊಡ್ತಾರೆ. ಹೇಗೆ ಗೊತ್ತಾ, ಈ ಎಲೆಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ತಗೊಂಡ್ಬಿಟ್ಟು ಮಿಕ್ಸಿಲಿ ಚೆನ್ನಾಗಿ ರುಬ್ಬಿಟ್ಟು ಸ್ವಲ್ಪ ಅದಕ್ಕೆ ಅರಿಶಿನ ಹಾಕಿ ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಮಾಡಿಬಿಟ್ಟು ಮಾತ್ರೆ ಥರ ಕೊಡ್ತಾರೆ. ನೀವು ಇದನ್ನ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದಷ್ಟು ಎಲೆಗಳನ್ನ ತಂದ್ಬಿಟ್ಟು ಫ್ರೆಶ್ ಆಗಿ, ಇಲ್ಲ ಅಂತಂದರೆ ನೀವು ಒಣಗಿದ್ರೂ ಪರವಾಗಿಲ್ಲ, ಅದನ್ನು ಮಿಕ್ಸಿಲಿ ಆಡಿಸ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಮಾಡಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಮಾತ್ರೆ ಥರ ಕುಡ್ಬಿಡಿ. ಯಾಕಂದರೆ ಹಾಗೆ ತಿನ್ನಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮಾತ್ರೆ ಥರ ಕುಡಿದ್ರೆ ನಿಮಗೆ ಕಹಿ ಏನೂ ಗೊತ್ತಾಗೋದಿಲ್ಲ, ಆರೋಗ್ಯವಾಗೂ ಇರ್ತೀರಾ. ನೀವು ಇದೇ ರೀತಿ ಕಂಟಿನ್ಯೂಯಸ್ ಆಗಿ ಒಂದು 15 ದಿನ ಅಥವಾ ಒಂದು ವಾರ ಮಾಡಿ, ನಿಮ್ಮಲ್ಲಿ ಎಷ್ಟು ಚೇಂಜಸ್ ಇದೆ ಅಂತ ಗೊತ್ತಾಗುತ್ತೆ. ಯಾವ ಕಾಯಿಲೆನೂ ಬರೋದಿಲ್ಲ ಅಷ್ಟು ಸುಲಭವಾಗಿ, ಕೋಲ್ಡು ಕಾಫು ಯಾವುದೂ ಅಟ್ಯಾಕ್ ಆಗಲ್ಲ, ರೋಗ ನಿರೋಧಕ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಆಗೋಗುತ್ತೆ. ಆ್ಯಕ್ಚುಲಿ ಬೇವಿನ ಮರದಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಕಡ್ಡಿನ ಮಾಡಿಕೊಂಡು ಮನೇಲಿ ಒಂದಷ್ಟು ಸ್ಟಾಕ್ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀವು ಇದರಲ್ಲಿ ಬ್ರಷ್ ಮಾಡಿದ್ರೆ ನಿಮ್ಮ ಹಲ್ಲು ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಹೆಲ್ದಿ ಆಗಿರುತ್ತೆ. ಹಲ್ಲಿನ ಸಮಸ್ಯೆ ಯಾವುದು ಕೂಡ ಬರೋದಿಲ್ಲ. ಅಂದಹಾಗೆ ಇದ್ರ ಇನ್ನೊಂದು ಸ್ಪೆಷಾಲಿಟಿ ಗೊತ್ತಾ, ಮಳೆ ಕಡಿಮೆ ಇರಲಿ, ಬಿಸಿಲು ಜಾಸ್ತಿ ಇರಲಿ, ಅಂಥ ಜಾಗದಲ್ಲೂ ಈ ಮರ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದರಿಂದ ಬರೋ ಗಾಳಿ ದೇಹಕ್ಕೆ ತಂಪಾಗುತ್ತೆ. ಅಷ್ಟೇ ಅಲ್ಲ, ಉಸಿರಾಟದ ಸಮಸ್ಯೆಗಳಿದ್ರೆ ಇಂತಹ ಗಾಳಿಯನ್ನು ತಗೊಳ್ಳೋದ್ರಿಂದ ಆರೋಗ್ಯ ಸುಧಾರಣೆ ಆಗುತ್ತೆ. ಆ್ಯಕ್ಚುಲಿ ಬೇವಿನ ಸೊಪ್ಪಿರ್ಬೋದು, ಅಥವಾ ಬೇವಿನ ಮರದ ರೀತಿ ಕಡ್ಡಿ ಇರ್ಬೋದು, ಬೇವಿನ ಎಣ್ಣೆ ಇರ್ಬೋದು, ಹಣ್ಣಿರ್ಬೋದು, ಹೂವಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಆ್ಯಕ್ಚುಲಿ ಬೇವಿನ ಮರ ಇರ್ಬೋದು ಅಥವಾ ಈ ಬೇವಿನ ಕಡ್ಡಿ ಇರ್ಬೋದು, ಅದರಿಂದ ಬರೋ ಎಲೆಗಳಿರ್ಬೋದು, ಹೂವಿರ್ಬೋದು, ಹಣ್ಣಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಮೆಡಿಷನ್ನ ತಯಾರಿಸ್ತಾರೆ. ಆ್ಯಕ್ಚುಲಿ ಎಷ್ಟು ಹೆಲ್ದಿ ಅಂತಂದರೆ ನಿಮಗೆ ಚರ್ಮದ ಕಾಯಿಲೆ ಯಾವುದಾದ್ರೂ ಬಂದರೆ ಇದನ್ನು ಚೆನ್ನಾಗಿ ಏನು ಹೇಳ್ತಾರೆ ಪೇಸ್ಟ್ ಮಾಡಿಬಿಟ್ಟು ಅದ್ರ ಮೇಲೆ ಹಾಕಿದ್ರೆ ಬರೋ ರೋಗಗಳೆಲ್ಲ ಮಾಯ ಆಗೋಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನೀವು ಇದನ್ನೇ ಡೈರೆಕ್ಟಾಗಿ ನಾನು ಆಗಲೇ ಹೇಳಿದ್ನಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಪೇಸ್ಟ್ ಮಾಡಿಕೊಂಡು ಡೈಲಿ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ನುಂಗ್ತಾ ಹೋದರೆ ಯಾವ ಕಾಯಿಲೆನೂ ಬರಲ್ಲ. ಬೇಕಾದ್ರೆ ನೀವು ಮಾಡಿ ನೋಡಿ. ಆಲ್ಮೋಸ್ಟ್ ತುಂಬ ತಿಂಗಳಿಂದ ನಾನು ಅದನ್ನು ತಿಂತೀನಿ. ರೀಸೆಂಟಾಗಿ ಸ್ವಲ್ಪ ಬಿಟ್ಟಿದ್ದೀನಿ, ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಆಗಿಬಿಟ್ಟು. ಇನ್ನು ಮುಂದೆ ನಾನು ತಿಂತೀನಿ, ಮಿಸ್ ಮಾಡದೆ ನೀವೆಲ್ಲರೂ ಕೂಡ ಇದೇ ರೀತಿ ಪೇಸ್ಟ್ ಮಾಡಿ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಪ್ಪದೆ ತಿನ್ನಿ ಆಯಿತಾ. ಆ್ಯಕ್ಚುಲಿ ಶುಗರ್ ಪೇಷಂಟ್ಗಳಿಗೆ, ಆಮೇಲೆ ನಿಮಗೆ ತುಂಬ ಟಯರ್ಡ್ ಆದಾಗ ಅಥವಾ ಬಾಯಾರಿಕೆ ಆದರೆ, ಇಲ್ಲ ಜ್ವರ ಇದ್ದರೆ, ಇಲ್ಲ ದಾಹ ಆದರೆ, ಇದೆಲ್ಲದಕ್ಕೂ ಕೂಡ ಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಆಮೇಲೆ ಇನ್ನೊಂದು, ಸೀಮೆ ಎಣ್ಣೆಗೆ ಸ್ವಲ್ಪ ಬೇವಿನ ಎಣ್ಣೆನ ಮಿಕ್ಸ್ ಮಾಡಿ ನೀವು ದೀಪ ಏನಾದರೂ ಉರಿಸಿದ್ರೆ ಸುತ್ತಮುತ್ತ ಇರೋ ಸೊಳ್ಳೆಗಳೆಲ್ಲ ಮಾಯ ಆಗೋಗುತ್ತೆ. ಅದೇ ರೀತಿ ಕೊಬ್ಬರಿ ಎಣ್ಣೆಗೆ ಬೇವಿನ ಎಣ್ಣೆ ಮಿಕ್ಸ್ ಮಾಡಿ ನಿಮ್ಮ ದೇಹಕ್ಕೆಲ್ಲ ಹಚ್ಕೊಂಡ್ರೆ ಯಾವ ಸೊಳ್ಳೆನೂ ಕೂಡ ನಿಮ್ಮ ಹತ್ರ ಬರೋಲ್ಲ. ಇನ್ನೊಂದೇನು ಗೊತ್ತಾ, ಬೇವಿನ ಎಲೆ ರಸಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ನೀವು ಕುಡಿದ್ರೆ, ಇಲ್ಲ ಅಂದರೆ ಅದನ್ನು ತಿಂದರೆ ಲೂಸ್ ಮೋಷನ್ ಇರ್ಬೋದು, ಇಲ್ಲ ವಾಮಿಟ್ ಸೆನ್ಸೇಷನ್ ಇರ್ಬೋದು, ಅಥವಾ ತುಂಬ ವಾಮಿಟ್ ಆಗ್ತಾ ಇದ್ರೆ ಕಂಟ್ರೋಲಿಗೆ ಬಂದ್ಬಿಡುತ್ತೆ, ಹೆಲ್ದಿ ಆಗಿರುತ್ತೆ. ಇನ್ನೊಂದೇನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಇಲ್ಲ ಅಂದ್ರೂ ಒಂದು 10ರಿಂದ 12 ಬೇವಿನ ಎಲೆ ನೀವು ತಿಂದು ಒಂದು ಗ್ಲಾಸ್ ನೀರು ಕುಡಿದ್ರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳೇನಾದರೂ ಬರ್ತಾ ಇದ್ರೆ ಅದೆಲ್ಲವೂ ಕೂಡ ಮಾಯ ಆಗೋಗುತ್ತೆ. ನಾನು ಆಗಲೇ ಹೇಳ್ದೆ ಎಲೆಗಳನ್ನ ತಿನ್ನೋದು ತುಂಬ ಸ್ವಲ್ಪ ಕಷ್ಟ ಅಂತ. ಅದಕ್ಕೋಸ್ಕರ ನೀವು ತಿಂತೀನಿ ಎಲೆನೇ ಅಂತಂದರೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನಿ, ಇಲ್ಲ ಅಂತಂದರೆ ನಾನು ಆಗಲೇ ಹೇಳಿದ್ನಲ್ಲ, ಪೇಸ್ಟ್ ಮಾಡಿ ಒಂದು ಸ್ವಲ್ಪ ಉಂಡೆ ಉಂಡೆ ಥರ ಮಾಡಿಕೊಂಡು ಮಾತ್ರೆ ಥರ ನುಂಗ್ಬಿಡಿ. ಏನೇ ಹೇಳಿ, ಬೇವು ಗುಣದಲ್ಲಿ ಕಹಿ ಅಂತ ಅನ್ಸ್ಬೋದು, ಆದರೆ ಅದ್ರ ಉಪಯೋಗ ಮಾತ್ರ ಅಮೃತ ಇದ್ದಂಗೆ. ಬೇವಿನ ಸೊಪ್ಪು ಅಂದರೆ ಸಾಕು ಅಯ್ಯಪ್ಪ ಅಂತೀವಿ ಎಲ್ಲರೂ. ಬಟ್ ಇದ್ರ ಅಡ್ವಾಂಟೇಜಸ್ ಏನಾದ್ರು ನೀವು ತಿಳ್ಕೊಂಡು ಡೈಲಿ ಇದನ್ನ ಉಪಯೋಗಿಸ್ತಾ ಹೋಗ್ತಾ ಇದ್ರೆ ಮುಂದೊಂದು ದಿನದಲ್ಲಿ ಡಾಕ್ಟ್ರ್ ಹತ್ರ ಹೋಗೋದು ತಪ್ಪುತ್ತೆ, ಟ್ಯಾಬ್ಲೆಟ್ಸ್ಗಳನ್ನ ತಗೊಳ್ಳೋದು ತಪ್ಪುತ್ತೆ, ಹೆಲ್ದಿ ಆಗಿರ್ತೀರಾ, ನರ್ಕ ಅನುಭವಿಸೋದು ತಪ್ಪುತ್ತೆ. ಆ್ಯಕ್ಚುಲಿ ತುಂಬ ಜನಕ್ಕೆ ಮುಖದ ಮೇಲೆ ಮಡವೆ ಇರುತ್ತೆ, ಇಲ್ಲ ಕಪ್ಪು ಕಲೆ ಇರುತ್ತೆ, ಅಂಥವ್ರಿಗಂತೂ ಸಿಕ್ಕಾಪಟ್ಟೆ ಅಡ್ವಾಂಟೇಜು. ಹೇಗೆ ಯೂಸ್ ಮಾಡೋದು ಇದನ್ನ ಅಂದರೆ, ಬೇವಿನ ಸೊಪ್ಪು ಎಲೆಗಳಿದೆಯಲ್ಲ, ಒಂದು ಅರ್ಧ ಲೀಟ್ರಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಆಮೇಲೆ ಅದು ನೀರನ್ನು ಸೈಡಲ್ಲಿ ಎತ್ತಿಟ್ಬಿಡಿ. ರಾತ್ರಿ ಮಲಗೋ ಟೈಮಲ್ಲಿ ಅದನ್ನು ಒಂದು ಕಾಟನ್ ಅಥವಾ ಒಂದು ಬಟ್ಟೆಲಿ ಹಚ್ಬಿಟ್ಟು ಎಲ್ಲೆಲ್ಲಿ ಕಲೆ ಆಗಿದೆ ಫುಲ್ಲು ಮುಖದ ತುಂಬ ಅದನ್ನು ಅಪ್ಲೈ ಮಾಡಿಬಿಟ್ಟು ಮಲಗಿಬಿಡಿ. ಇದೇ ರೀತಿ ಮಾಡ್ತಾ ಹೋಗ್ತಾ ಇದ್ರೆ ಮುಖದಲ್ಲಿರೋ ಮೊಡವೆಗಳು, ಕಲೆಗಳು ಎಲ್ಲ ಹೋಗ್ತಾ ಸ್ಕಿನ್ನು ಪಳ ಪಳ ಹೊಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನಕ್ಕೆ ಅವಾಗವಾಗ ಸ್ಕಿನ್ನಲ್ಲಿ ರ್ಯಾಷಸ್ ಆಗ್ತಾ ಇರುತ್ತೆ, ಇಲ್ಲಾಂದರೆ ಇಚ್ಚಿಂಗ್ ಆಗ್ತಾ ಇರುತ್ತೆ. ಆ ರೀತಿ ಆದಂತಹ ಸಂದರ್ಭದಲ್ಲಿ ಬೇವೊಂದು ಕಷಾಯನ ನೀರ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಸ್ನಾನ ಮಾಡಿ. ಇದೇ ರೀತಿ ನೀವು ಕಂಟಿನ್ಯೂಯಸ್ ಆಗಿ ಮಾಡ್ತಾ ಮಾಡ್ತಾ ಬರ್ತಾ ಇದ್ರೆ ನಿಮ್ಮ ಸಮಸ್ಯೆನೂ ಕೂಡ ನಿವಾರಣೆ ಆಗಿ ನಿಮ್ಮ ಚರ್ಮ ತುಂಬ ಚೆನ್ನಾಗಾಗುತ್ತೆ. ಅಕಸ್ಮಾತು ಬಿಸಿಲಿಗೆ ಮುಖ ಏನಾದರೂ ಬಾಡೋಗಿದೆ ಅಥವಾ ಕಳೆ ಏನಾದರೂ ಕಡಿಮೆ ಆಗೋಗಿದೆ ಅಂತ ಅನ್ಸಿದ್ರೆ ಆವಾಗ ನೀವು ಈ ಬೇವಿನ ಸೊಪ್ಪಿಗೆ ಸ್ವಲ್ಪ ಗುಲಾಬಿ ಎಲೆಗಳಾಕಿ, ಸ್ವಲ್ಪ ಮೊಸರಾಕಿ, ಸ್ವಲ್ಪ ನಿಂಬೆಹಣ್ಣು ಹಾಕಿ ಪೇಸ್ಟ್ ಮಾಡಿಬಿಟ್ಟು ಮುಖಕ್ಕೆ ಹಚ್ಚಿ ಒಂದು ಕಾಲು ಗಂಟೆ ಇದ್ದು ಆಮೇಲೆ ತಣ್ಣೀರಲ್ಲಿ ಮುಖ ತೊಳೆದು ನೋಡಿ, ಫ್ರೆಶ್ ಅಂತ ಫೀಲ್ ಆಗುತ್ತೆ. ಆಮೇಲೆ ತುಂಬ ಜನಕ್ಕೆ ಆಯಿಲಿ ಫೇಸ್ ಇರುತ್ತೆ. ಆ ಆಯಿಲಿ ಫೇಸ್ನಲ್ಲಿರೋ ಆಯಿಲ್ ಏನಾದರೂ ಕಡಿಮೆ ಮಾಡಬೇಕು ಅಂದರೆ ಈ ಬೇವಿನ ಸೊಪ್ಪು ಪುಡಿ ಇರ್ಬೋದು, ಬೇವಿನ ಸೊಪ್ಪು ಪುಡಿ ಜೊತೆಗೆ ಗುಲಾಬಿ ಪೌಡರು ಮತ್ತು ಗಂಧದ ಪೌಡರು, ಆಮೇಲೆ ಸ್ವಲ್ಪ ಮೊಸರು, ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಹನಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಹಚ್ಚಿದ್ರೆ ಬರ್ತಾ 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 ನಿಮ್ಮ ಮುಖದಲ್ಲಿರೋ ಆಯಿಲ್ನೆಸ್ ಎಲ್ಲ ಕಡಿಮೆ ಆಗೋಗುತ್ತೆ. ಆಮೇಲೆ ತುಂಬ ಜನಕ್ಕೆ ತಲೆ ಕೂದಲಲ್ಲಿ ಹೊಟ್ಟು ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಆಯಿಲ್ ತುಂಬ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಅಥವಾ ತುಂಬ ಜನಕ್ಕೆ ಡ್ರೈ ಹೇರ್ ಇರುತ್ತೆ. ಈ ಸೊಪ್ಪನ್ನ ತಲೆಗೆ ಅಪ್ಲೈ ಮಾಡೋದ್ರಿಂದ ಫಸ್ಟ್ ಆಫ್ ಆಲ್ ಕೂದಲು ಉದುರೋ ಸಮಸ್ಯೆ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ತಲೆ ಹೊಟ್ಟು ಏನು ಬರ್ತಾ ಇದೆಯೋ ನಿಧಾನವಾಗಿ ಅದನ್ನು ಕೂಡ ನಿಂತೋಗುತ್ತೆ. ಆಮೇಲೆ ಇನ್ನೊಂದು, ತುಂಬ ಜನಕ್ಕೆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಊಟ ಮಾಡಿದ್ದು ಬೇಗ ಅರಗಲ್ಲ ಅಥವಾ ಜೀರ್ಣ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಬೇವಿನ ಸೊಪ್ಪು ತಿನ್ನೋದ್ರಿಂದ ಡೈಜೆಷನ್ನು ತುಂಬ ಚೆನ್ನಾಗಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮು ಚೆನ್ನಾಗಿ ವರ್ಕ್ ಆಗುತ್ತೆ, ಅದ್ರ ಸುತ್ತಮುತ್ತ ಇರೋ ಅದ್ರ ಜೊತೆ ಇರೋ ಪಾರ್ಟ್ಸ್ಗಳೆಲ್ಲವೂ ಕೂಡ ಹೆಲ್ದಿ ಆಗಿರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು ಯೂಸ್ ಮಾಡೋ ಪೇಸ್ಟ್ ಇರ್ಬೋದು, ಮೌತ್ ವಾಶ್ ಇರ್ಬೋದು, ಅದರಲ್ಲೂ ಕೂಡ ಈ ಬೇವಿನ ಎಲೆಗಳನ್ನ ಯೂಸ್ ಮಾಡಿರ್ತಾರೆ. ಎಸ್ಪೆಷಲಿ ಬಾಯಲ್ಲಿ ಬರುವಂತಹ ಸಮಸ್ಯೆಗಳನ್ನ ಇದು ನಿವಾರಣೆ ಮಾಡುತ್ತೆ. ಹಲ್ಲು ನೋವು ಇರ್ಬೋದು, ಮಳೆಗಾಲದಲ್ಲಿ ತುಂಬ ಜನಕ್ಕೆ ಹಲ್ಲು ನೋವು ಜಾಸ್ತಿ ಬರುತ್ತೆ, ಆಮೇಲೆ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ, ಅದೆಲ್ಲವನ್ನು ಕೂಡ ತಡೆಗಟ್ಟುವಂತಹ ಶಕ್ತಿ ಈ ಬೇವಿನ ಎಲೆಗಿದೆ. ಆಮೇಲೆ ಇನ್ನೊಂದು, ಬೇವಿನ ಸೊಪ್ಪು ಒಳ್ಳೇದು ಅಂತ ಅತಿಯಾಗಿ ತಿನ್ನೋದು ಕೂಡ ತಪ್ಪು. ನಿಮ್ಗೆಲ್ಲರಿಗೂ ಗೊತ್ತು, ಏನೇ ಅತಿ ಆದ್ರೂ ಕೂಡ ಅದು ವಿಷ. ಹಂಗಂತ ಇದು ವಿಷ ಅಂತ ನಾನು ಹೇಳ್ತಾ ಇಲ್ಲ, ಅತಿಯಾಗಿ ತಿನ್ನಕ್ಕೆ ಹೋಗ್ಬೇಡಿ. ನಾನು ಆಗ್ಲೇ ಹೇಳ್ದೆ, ಡೈಲಿ ಬೆಳಗ್ಗೆ 10ರಿಂದ 12, ಅಯ್ಯೋ 10ರಿಂದ 12 ಮೇಡಮ್ ಒಂದು ತಿನ್ನೋದು ಕಷ್ಟ ಅಂತೀರಾ ನೀವು. ನಾನು ಹೇಳ್ದಂಗೆ ಪೇಸ್ಟ್ ಮಾಡ್ಕೊಂಡು ಮಾತ್ರೆ ಥರ ನುಂಗಿ ಅದು ಬೆಸ್ಟ್. ನಮ್ಮ ದೇಶ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಕೂಡ ಈ ಬೇವಿನ ಎಲೆಯಿಂದ, ಹೂವಿಂದ, ಹಣ್ಣಿಂದ ಬೇರೆ ಬೇರೆ ರೀತಿಲಿ ಫುಡ್ಗಳನ್ನ ತಯಾರಿಸ್ತಾರೆ. ಸಾಂಬಾರು ಇರ್ಬೋದು, ಪಲ್ಯ ಇರ್ಬೋದು, ಚಟ್ನಿ ಇರ್ಬೋದು, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಂಡು ತಿಂತಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ಅಡ್ವಾಂಟೇಜಸ್ ಇರೋದಕ್ಕೆ ಆಯುರ್ವೇದದಲ್ಲಿ ಯುನಾನಿ ಇರ್ಬೋದು, ಸಿದ್ಧ ಇರ್ಬೋದು, ಪ್ರತಿಯೊಂದು ಕಡೆನೂ ಕೂಡ ಔಷಧಿನ ಪ್ರಿಪೇರ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ಕೊಳ್ತಾರೆ. ನಾವು ಕಾಯಿಲೆ ಅಂತ ಏನಾದರೂ ಹೋದರೆ ಇದರಿಂದ ಪ್ರಿಪೇರ್ ಮಾಡಿದಂತಹ ಮೆಡಿಷನ್ನ ನಮಗೆ ಕೊಟ್ಟು ಕಳಿಸ್ತಾರೆ. ಅಕಸ್ಮಾತ್ ನೀವೇನಾದರೂ ಡೈಲಿ ಇದನ್ನು ರೆಗ್ಯುಲರಾಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನೀವು ಡಾಕ್ಟರ್ ಹತ್ರ ಹೋಗೋದು ಬೇಕಾಗಿಲ್ಲ, ಕಾಯಿಲೆ ಬರೋದು ಇಲ್ಲ, ಹೆಲ್ದಿಯಾಗೂ ಇರ್ತೀರಾ, ರೋಗ ನಿರೋಧಕ ಶಕ್ತಿನೂ ಕೂಡ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ, ಯಾವುದೇ ಕಾಯಿಲೆಗಳು ಕೂಡ ಅಟ್ಯಾಕ್ ಆಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬೇವಿನ ಸೊಪ್ಪು ತಿನ್ನೋದ್ರಿಂದ ಎಷ್ಟು ಅಡ್ವಾಂಟೇಜ್ ಇದೆ ಅಂತ. ಬೇವಿನ ಸೊಪ್ಪು ಕಹಿ ಆಗಿರ್ಬೋದು, ಆದರೆ ಅದ್ರ ಫಲ ಮಾತ್ರ ಸಿಹಿ. ಸೊ ಹಾಗಾಗಿ ತಪ್ಪದೆ ನೀವೆಲ್ಲರೂ ಕೂಡ ಬೇವಿನ ಸೊಪ್ಪು ತಿನ್ನೋಕ್ಕೆ ಟ್ರೈ ಮಾಡಿ. ಅದನ್ನು ಕಿತ್ಕೊಂಡು ಬಂದು ಫ್ರಿಡ್ಜಲ್ಲಿಡಿ, ಅವಾಗವಾಗ ತಿಂತಾ ಇರಿ. ದಿನ ತಿನ್ನೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೊಂದು 2-3 ಸಲ ಆದರೂ ತಿನ್ನಿ. ಡೈಲಿ ತಿಂದರೆ ತುಂಬ ಒಳ್ಳೆಯದು. ಆಗಲೇ ನಾನು ಹೇಳಿದೆ ನಿಮಗೆ, ಇದನ್ನು ಪೇಸ್ಟ್ ಮಾಡಿ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಮಾತ್ರೆ ಥರ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ಬಿಡಿ ಅಂತ. ಈ ರೀತಿ ಮಾಡಿದ್ರೆ ನಿಜವಾಗ್ಲೂ ಹೆಲ್ದಿ ಆಗಿರ್ತೀರಾ, ನಾನು ಬರ್ಕೊಡ್ತೀನಿ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಯಾಕಂದರೆ ನಾನು ತಿಂದು ಅದ್ರ ಉಪಯೋಗ ಪಡ್ಕೊಂಡಿದ್ದೀನಿ, ಅದಕ್ಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ. ಸರಿ, ಇನ್ನೊಂದು ದಿನ ನಾನು ನಿಮಗೆ ಬೆಲ್ಲದ ಉಪಯೋಗದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಅನ್ನೋದನ್ನು ಕೂಡ ತಪ್ಪದೇ ಕಮೆಂಟ್ ಮಾಡಿ. Thank you, love you all.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.